ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅನಾಸಕ್ತಿ ವಕ್ರರೇಖೆ ಎನ್ನುವಂಥ ವಿಷಯದ ಕುರಿತು ಸುಮಾರು 10 ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊತಾ ಇದ್ದೀನಿ. ಎಸ್, ಮೊದಲನೇ ಪ್ರಶ್ನೆ ನೀವೆಲ್ಲರೂ ಗಮನಿಸ್ತಾ ಇದ್ದೀರಾ. ಅನಾಸಕ್ತಿ ವಕ್ರರೇಖೆ ಯಾವುದನ್ನು ತೋರಿಸುತ್ತದೆ? ಯಾವುದನ್ನು ತೋರಿಸುತ್ತದೆ? ಹಣದ ಪರಿವರ್ತನೆ ದರ ತೋರಿಸುತ್ತಾ, ಅಥವಾ ಗ್ರಾಹಕನ ಆದಾಯ ತೋರಿಸುತ್ತಾ, ಅಥವಾ ಎರಡು ಸರಕುಗಳ ಸಂಯೋಜನೆಯು ಗ್ರಾಹಕನಿಗೆ ಸಮಾನ ತೃಪ್ತಿಯನ್ನು ನೀಡುವುದನ್ನು ತೋರಿಸುತ್ತದೆಯಾ, ಅಥವಾ ಬೆಲೆಯ ಚಲನೆ? ಯಾವುದನ್ನು ಅನಾಸಕ್ತಿ ವಕ್ರರೇಖೆ ತೋರಿಸುತ್ತದೆ ಅಂತ ಕೇಳಿದಾರೆ. ಅನಾಸಕ್ತಿ ವಕ್ರರೇಖೆ ಯಾವುದನ್ನು ತೋರಿಸುತ್ತೆ? ಎರಡು ಸರಕುಗಳಂದರೆ ಎರಡು ವಸ್ತುಗಳ ಸಂಯೋಜನೆ, ಎರಡು ಸರಕುಗಳಂದರೆ ವಸ್ತುಗಳು, ಎರಡು ಸರಕುಗಳ ಸಂಯೋಜನೆಯು ಗ್ರಾಹಕನಿಗೆ ಸಮಾನ ತೃಪ್ತಿಯನ್ನು ನೀಡುವುದನ್ನು ಏನು ಮಾಡುತ್ತೆ ಅಂತ ಹೇಳಿದ್ರೆ ಈ ಅನಾಸಕ್ತಿ ವಕ್ರರೇಖೆ ತೋರಿಸುತ್ತಾ. ಹಾಗಾಗಿ ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ನೋಡಿ. ಎರಡನೇ ಪ್ರಶ್ನೆ ಏನಿದೆ? ಎಸ್, ಅನಾಸಕ್ತಿ ವಕ್ರರೇಖೆಗಳು ಯಾವ ರೂಪದಲ್ಲಿರುತ್ತವೆ ಅಂತ ಕೇಳಿದಾರೆ. ಏರಿಕೆ ಅಂತ ಹೇಳಿದ್ರೆ ಈ ಥರ ಏರಿಕೆ ಕ್ರಮದಲ್ಲಿ ಏನಾದರೂ ಇರುತ್ತಾವ? ಇಳಿಕೆ, ಈ ಇಳಿಕೆ ಕ್ರಮ ಅಂದ್ರೆ ಈ ಥರ ಇಳಿಕೆ ಕ್ರಮದಲ್ಲಿ ಇರುತ್ತಾವ, ಅಥವಾ ನೇರ ರೇಖೆಗಳು ಅಂತ ಕೇಳಿದಾರೆ. ನೇರ ನೇರ ಅಂತ ಹೇಳಿದ್ರೆ ನಾವು ಹಾರಿಜೆಂಟಲಿ ತೋರಿಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಈ ಥರ ಎಂತ ವರ್ಟಿಕಲಿ ಕೂಡ ತೋರಿಸ್ಬೋದು. ಇದನ್ನು ಹಾರಿಜೆಂಟಲ್ ಅಂತ ಕರೀತಾರೆ, ಇದನ್ನು ವರ್ಟಿಕಲ್ ಲೈನ್ ಅಂತೇಳಿ ಕರೀತಾರೆ. ಸಮಾಂತರ ರೇಖೆಗಳು, ಸಮಾಂತರ ರೇಖೆಗಳು ಅಂತ ಹೇಳಿದ್ರೆ ಎಸ್ ಈ ಥರ ಸಮಾಂತರ, ಇವು ಸಮಾಂತರ ರೇಖೆಗಳು ಈ ಥರ ಇರ್ತವೆ. ಅನಾಸಕ್ತಿ ವಕ್ರರೇಖೆಗಳು ಯಾವ ರೂಪದಲ್ಲಿ ಇರ್ತಾವ ಅಂತೇಳಿ ಪ್ರಶ್ನೆ. ಎರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಅನಾಸಕ್ತಿ ವಕ್ರರೇಖೆಗಳು ಇಳಿಕೆಯಾಗುವ ರೀತಿಯಲ್ಲಿ ಇರ್ತಾವೆ, ಇಳಿಕೆ ರೂಪದಲ್ಲಿ ಇರ್ತವೆ. ಯಾವ ರೂಪದಲ್ಲಿ ಇರ್ತಾವೆ ಅಂತ ಹೇಳಿದ್ರೆ ಇಳಿಕೆ ಅಂತ ಹೇಳಿದ್ರೆ ಇಲ್ಲಿ ತೋರಿಸಿದ್ದೀನಲ್ಲ ಇಳಿಕೆ, ಈ ಇಳಿಕೆ ರೂಪದಲ್ಲಿ ಅನಾಸಕ್ತಿ ವಕ್ರರೇಖೆಗಳು ಇಳಿಕೆ ರೂಪದಲ್ಲಿ ಇರ್ತವೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ನೋಡಿ. ಎಸ್, ಮೂರನೇ ಪ್ರಶ್ನೆ ಏನಿದೆಯಪ್ಪ?
ಅನಾಸಕ್ತಿ ವಕ್ರರೇಖೆ ಯಾವ ಕಾರಣಕ್ಕಾಗಿ ಕೆಳಗಡೆ ಇಳಿಕೆಯಾಗುತ್ತವೆ? ಅನಾಸಕ್ತಿ ವಕ್ರರೇಖೆಗಳು ಯಾವ ಕಾರಣಕ್ಕಾಗಿ ಅಂತ ಕೇಳಿದಾರೆ. ಯಾವ ಕಾರಣಕ್ಕಾಗಿ ಕೆಳಗಡೆ ಇಳಿಕೆ ಅಂದರೆ ಕೆಳಗಡೆ ಈ ಥರ ಇಳಿಕೆ ಬರುತ್ತವಲ್ಲ, ಯಾವ ಕಾರಣಕ್ಕೆ ಅಂತೇಳಿ, ಸಾರಿ, ಎಸ್, ಯಾವ ಕಾರಣಕ್ಕಾಗಿ ಇಳಿಕೆಯಾಗ್ತವ ಅಂತ ಕೇಳಿದ್ದಾರೆ ಅವರು. ಒಂದನೇದು ಆಯ್ಕೆ ಏನಿದೆ? ಸರಕುಗಳ ಬೆಲೆ ಇಳಿಯುತ್ತದೆ, ತೃಪ್ತಿ ಕಡಿಮೆಯಾಗುತ್ತದೆ, ಪರ್ಯಾಯ ಪ್ರಮಾಣದ ದರ್ಶನ, ಗ್ರಾಹಕನ ಆದಾಯ ಇಳಿಯುತ್ತದೆ. ಯಾವ ಕಾರಣಕ್ಕಾಗಿ ಅನಾಸಕ್ತಿ ವಕ್ರರೇಖೆಗಳು ಇಳಿಕೆ ರೂಪದಲ್ಲಿ ಇರುತ್ತವೆ, ಇಳಿಕೆಯಾಗುತ್ತವೆ ಅಂತೇಳಿ ಕೇಳಿದ್ದಾರೆ ಅವರು. ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸಿ, ಪರ್ಯಾಯ ಪ್ರಮಾಣದ ದರ್ಶನ. ಈ ಒಂದು ಕಾರಣಕ್ಕಾಗಿ ಅನಾಸಕ್ತಿ ವಕ್ರರೇಖೆಗಳು ಇಳಿಕೆಯಾಗುತ್ತವೆ, ಕೆಳಗಡೆ ಇಳಿಯುತ್ತವೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ. ಎಸ್, ನಾಲ್ಕನೇ ಪ್ರಶ್ನೆ ನೋಡ್ತಾ ಇದ್ದೀರಾ ಏನಿದೆ ಅಂತೇಳಿ ನಾಲ್ಕನೇ ಪ್ರಶ್ನೆ. ಎಸ್, ಎರಡು ಅನಾಸಕ್ತಿ ವಕ್ರರೇಖೆಗಳು ನಿಮಗೆಲ್ರಿಗೂ ಗೊತ್ತಿದೆ. ಅನಾಸಕ್ತಿ ವಕ್ರರೇಖೆಗಳು ಯಾವಾಗಲೂ ಈ ಥರ ಇರುತ್ತವೆ ಕೆಳಗಡೆ. ಎರಡು ಅನಾಸಕ್ತಿ ವಕ್ರರೇಖೆಗಳು ಏಕೆ ಚೇರಲು ಸಾಧ್ಯವಿಲ್ಲ? ಛೇದಿಸಲು ಆಗಿರಬೇಕದು, ಛೇದಿಸಲು ಆಗಬೇಕು. ಎರಡು ಅನಾಸಕ್ತಿ ವಕ್ರರೇಖೆಗಳು ಏಕೆ ಛೇದಿಸಲು ಸಾಧ್ಯವಿಲ್ಲ? ಅದು ಕಾನೂನಿನ ವಿರುದ್ಧ, ಆಯ್ಕೆ ಒಂದು. ಅದು ಗ್ರಾಹಕನ ಸಿದ್ಧಾಂತಕ್ಕೆ ವಿರುದ್ಧವಾದಂಥದ್ದು ಎರಡನೇ ಆಯ್ಕೆ. ಬೆಲೆ ಮಾತ್ರ ಬದಲಾಗುತ್ತಾ ಇರುತ್ತದೆ ಮೂರನೇ ಆಯ್ಕೆ. ಎಲ್ಲ ರೇಖೆಗಳು ಒಂದೇ ಮಟ್ಟದ ತೃಪ್ತಿ ನೀಡುತ್ತವೆ. ಯಾವುದು? ಎರಡು ಅನಾಸಕ್ತ ವಕ್ರರೇಖೆಗಳು ಏಕೆ ಛೇದಿಸಲು ಸಾಧ್ಯವಿಲ್ಲ? ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ. ಬಿ ನೋಡ್ರಿ, ಅದು ಗ್ರಾಹಕನ ಸಿದ್ಧಾಂತಕ್ಕೆ ವಿರುದ್ಧವಾದಂಥದ್ದು. ಆ ಒಂದು ಕಾರಣಕ್ಕಾಗಿ ಎರಡು ಅನಾಸಕ್ತಿ ವಕ್ರರೇಖೆಗಳು ಪರಸ್ಪರ ಛೇದಿಸಲು ಸಾಧ್ಯವಿಲ್ಲ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನೋಡಿ ಏನಿದೆ. ಎಸ್, ಐದನೇ ಪ್ರಶ್ನೆ ಏನಿದೆ ನೋಡಿ. ಬಜೆಟ್ ರೇಖೆ ಯಾವ ಅಂಶಗಳನ್ನು ಸೂಚಿಸುತ್ತದೆ? ಬಜೆಟು ಕೇಂದ್ರ ಬಜೆಟ್ ಬೇರೆ ಇರುತ್ತೆ, ರಾಜ್ಯ ಬಜೆಟ್ ಕೂಡ ಬೇರೆ ಇರುತ್ತೆ. ಬಜೆಟ್ ರೇಖೆ ಯಾವ ಅಂಶಗಳನ್ನು ಸೂಚಿಸುತ್ತದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಗ್ರಾಹಕನ ಇಚ್ಛೆ, ಸರಕುಗಳ ತೃಪ್ತಿ ಮಟ್ಟ, ಗ್ರಾಹಕನ ಆದಾಯ ಮತ್ತು ಸರಕುಗಳ ಬೆಲೆ, ಸರಕುಗಳ ಉತ್ಪಾದನಾ ಪ್ರಮಾಣ. ಯಾವ ಅಂಶಗಳನ್ನು ಬಜೆಟ್ ರೇಖೆ ಡಿನೋಟ್ ಮಾಡುತ್ತೆ, ಸೂಚಿಸುತ್ತದೆ? ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಸರಿಯಾದಂಥ ಉತ್ತರ ಗ್ರಾಹಕನ ಆದಾಯ ಮತ್ತು ಸರಕುಗಳ ಬೆಲೆ ಏನಿದೆಯಲ್ಲ, ಇದು ಬಜೆಟ್ ರೇಖೆ ಸೂಚಿಸುತ್ತೆ. ಬಜೆಟ್ ರೇಖೆ ಏನನ್ನ ಸೂಚಿಸುತ್ತೆ ಅಂತ ಹೇಳಿದ್ರೆ, ಗ್ರಾಹಕನಿಗೆ ಆದಾಯ ಎಷ್ಟು ಬರ್ತಾ ಇದೆ ಮತ್ತು ಸರಕುಗಳ ಬೆಲೆ ಎಷ್ಟಿದೆ ಅಂತೇಳಿ ಬಜೆಟ್ ರೇಖೆ ಸೂಚಿಸುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡಿ ಏನಿದೆ ಮುಂದಿನ ಪ್ರಶ್ನೆ. ಬಜೆಟ್ ರೇಖೆಯ ಸ್ಥಾನಾಂತರ ಆಗುವುದು ಯಾವಾಗ? ಸ್ಥಾನಾಂತರ ಅಥವಾ ಸ್ಥಾನಾಂತರ ಅಂತ, ಸ್ಥಾನಾಂತರ ಅಲ್ಲ ಅದು, ಸ್ಥಾನಾಂತರ ಅಂದರೆ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಏನಾದರೂ ಶಿಫ್ಟ್ ಆದರೆ ಅದನ್ನು ನಾವೇನಂತ ಕರಿತೀವಿ? ಸ್ಥಾನಾಂತರ ಅಂತೇಳಿ ಕರಿತೀವಿ. ಸ್ಥಾನಾಂತರ ಅಲ್ಲ ಅದು. ಬಜೆಟ್ ರೇಖೆ ಸ್ಥಾನಾಂತರ ಆಗುವುದು ಯಾವಾಗ? ಯಾವಾಗ ಬಜೆಟ್ ರೇಖೆ ಸ್ಥಾನಾಂತರ ಆಗುತ್ತೆ? ಬೆಲೆ ಬದಲಾದಾಗ ಮಾತ್ರ ಸ್ಥಾನಾಂತರ ಆಗುತ್ತಾ? ಆದಾಯ ಬದಲಾದಾಗ ಮಾತ್ರ ಸ್ಥಾನಾಂತರ ಆಗುತ್ತಾ? ಬೆಲೆ ಮತ್ತು ಆದಾಯ ಬದಲಾಗದಿದ್ದಾಗ ಮತ್ತು ಬೇರೆ ಸರಕು ಸೇರ್ಪಡೆ ಇದೆ. ಯಾವಾಗ ಬಜೆಟ್ ರೇಖೆ ಸ್ಥಾನಾಂತರ ಆಗುತ್ತೆ? ಭಾಳ ಅಕ್ಯುರೇಟ್ ಆದಂಥ ಪ್ರಶ್ನೆ. ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ. ಆದಾಯ ಬದಲಾದಾಗ ಮಾತ್ರ ಬಜೆಟ್ ರೇಖೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಥಾನಾಂತರ ಆಗುತ್ತೆ. ಆದಾಯ ಬದಲಾದಾಗ ಮಾತ್ರ ಏನಾಗುತ್ತೆ? ಆದಾಯ ಬದಲಾದಾಗ ಮಾತ್ರ ಬಜೆಟ್ ರೇಖೆ ಸ್ಥಾನಾಂತರ ಆಗುತ್ತೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ. ಎಸ್, ಬಜೆಟ್ ರೇಖೆಯ ಇಳಿಜಾರು ಏನನ್ನ ಸೂಚಿಸುತ್ತದೆ ಅಂತ ಕೇಳಿದಾರೆ. ಬಜೆಟ್ ರೇಖೆಯ ಇಳಿಜಾರು ಏನನ್ನ ಸೂಚಿಸುತ್ತದೆ ಅಂತೇಳಿ ಕೇಳಿದ್ದಾರೆ. ಏನನ್ನ ಸೂಚಿಸುತ್ತದೆ? ಎಸ್, ಸರಕುಗಳ ಒಟ್ಟು ಬೆಲೆ, ಆರ್ಥಿಕ ಅಸಮಾನತೆ, ಸರಕುಗಳ ಪರಸ್ಪರ ಪರ್ಯಾಯ ದರ, ತೃಪ್ತಿಯ ಪ್ರಮಾಣ. ಯಾವುದನ್ನು ಬಜೆಟ್ ರೇಖೆ ಇಳಿಜಾರು ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ ಅವರು. ಬಜೆಟ್ ರೇಖೆಯ ಇಳಿಜಾರು ಈಗೆಲ್ಲ ಗೊತ್ತಿದೆ. ಬಜೆಟ್ ರೇಖೆ ಇಳಿಜಾರು ಏನನ್ನು ಸೂಚಿಸುತ್ತದೆ?
ಅಂತ ಹೇಳಿದ್ರೆ ಆಯ್ಕೆ ಯಾವುದು ನೋಡ್ರಿ. ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಸಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಯಾವುದು? ಸರಕುಗಳ ಪರಸ್ಪರ ದರ. ಇದು ಬಜೆಟ್ ರೇಖೆ ಇಳಿಜಾರನ್ನು, ಈ ಬಜೆಟ್ ರೇಖೆ ಇಳಿಜಾರು ಸರಕುಗಳ ಪರಸ್ಪರ ಪರ್ಯಾಯ ದರವನ್ನು ಏನು ಮಾಡುತ್ತೆ? ಸೂಚಿಸುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆ ಏನಿದೆ ಅಂತೇಳಿ. ಎಸ್, ನೋಡಿ, ಎಂಟನೇ ಪ್ರಶ್ನೆ ಏನಿದೆ ನೋಡ್ತಾ ಇದ್ದೀರಾ? ಬಜೆಟ್ ರೇಖೆಯ ಸ್ಥಳಾಂತರ ಎಡಬಿಡದೆ ಎಡಕ್ಕೆ ಸರಿದರೆ ಏನನ್ನು ಸೂಚಿಸುತ್ತದೆ? ಬಜೆಟ್ ರೇಖೆಯ ಸ್ಥಳಾಂತರ ಎಡೆಬಿಡದೆ ಅಂದರೆ ಕಂಟಿನ್ಯೂಯಸ್ ಆಗಿ ಎಡಕ್ಕೆ, ಲೆಫ್ಟಿಗೆ ಏನಾದರೂ ಸರಿದರೆ ಏನನ್ನು ಸೂಚಿಸುತ್ತದೆ? ಆದಾಯ ಏರಿಕೆ ಆಗಿದೆ ಅಂತ ಅರ್ಥನಾ, ಬೆಲೆ ಏರಿಕೆನಾ, ಇಲ್ಲ ಆದಾಯದ ಇಳಿಕೆ, ಬೆಲೆಯ ಇಳಿಕೆ? ಯಾವುದು ಸರಿಯಾದಂಥ ಉತ್ತರ? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಸಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಆದಾಯದ ಇಳಿಕೆ ಆದಾಗ ಮಾತ್ರ ಏನಾಗಿರುತ್ತೆ? ಬಜೆಟ್ ರೇಖೆಯ ಸ್ಥಳಾಂತರ ಎಡೆಬಿಡದೆ ಎಡಕ್ಕೆ ಸರಿಯುತ್ತೆ, ಅದು ಆದಾಯದ ಇಳಿಕೆ. ಮುಂದಿನ ಪ್ರಶ್ನೆ ನೋಡೋಣ. ಒಂಬತ್ತನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಬಾಮ ಕೊಡ್ ಬರ್ರಿ. ಬಜೆಟ್ ಹ್ಞೂ ಬರ್ರಿ.
ಆನ್ಲೈನ್ ಕ್ಲಾಸ್ ಮಾಡಕತ್ತೀನಿ. ಮಾಡು, ಮಾತಾಡು, ಮಾತಾಡು.
ಬಜೆಟ್ ರೇಖೆ ಮತ್ತು ಅನಾಸಕ್ತಿ ವಕ್ರರೇಖೆ ಸ್ಪರ್ಶಿಸುವ ಬಿಂದುವು ಯಾವಾಗ ಉಂಟಾಗುತ್ತೆ ಅಂತ ಕೇಳಿದ್ದಾರೆ ಅವರು. ಏನು ಕೇಳಿದ್ದಾರೆ ನೋಡ್ರಿ. ಬಜೆಟ್ ರೇಖೆ ಏನಿದೆಯಲ್ಲ, ಎಸ್, ಬಜೆಟ್ ರೇಖೆ, ಎಸ್, ಒಂಚೂರು ಅಡ್ಜಸ್ಟ್ ಮಾಡ್ಕೊತೀನಿ, ಇರಲಿ, ಓಕೆ, ನೋ ಪ್ರಾಬ್ಲಮ್. ನೋಡ್ರಿ, ಬಜೆಟ್ ರೇಖೆ ಅನಾಸಕ್ತಿ ವಕ್ರರೇಖೆ ಸ್ಪರ್ಶಿಸುವ ಬಿಂದುವು ಯಾವಾಗ ಉಂಟಾಗುತ್ತೆ ಅಂತ ಕೇಳಿದ್ದಾರೆ ಅವರು. ಬಜೆಟ್ ಮಿತಿಯೊಳಗಿನ ತೃಪ್ತಿಯ ಹೆಚ್ಚುವರಿ ಬಿಂದು, ಗ್ರಾಹಕನ ಸಮತೋಲನ ಬಿಂದು, ಬಹುಮೌಲ್ಯ ತೃಪ್ತಿ ಬಿಂದು, ತೃಪ್ತಿಯ ಕಡಿಮೆ ಮಟ್ಟ. ಯಾವುದು ಸರಿಯಾದಂಥ ಉತ್ತರ? ಯಾವುದು? ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಬಿ, ಗ್ರಾಹಕನ ಸಮತೋಲನ ಬಿಂದು. ಗ್ರಾಹಕನ ಸಮತೋಲನ ಬಿಂದು, ಗ್ರಾಹಕನ ಸಮತೋಲನ ಬಿಂದು. ಇದು ಬಜೆಟ್ ರೇಖೆ ಮತ್ತು ಅನಾಸಕ್ತಿ ವಕ್ರರೇಖೆ ಸ್ಪರ್ಶಿಸುವ ಬಿಂದು ಉಂಟಾಗುತ್ತೆ. ಓಕೆ ಆತ್ಮೀಯರೇ, ಮುಂದಿನ ಪ್ರಶ್ನೆ ಏನಿದೆ ಅಂತೇಳಿ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೀರಾ. ಒಂದು ಬಜೆಟ್ ರೇಖೆಯಲ್ಲಿ ಯಾವಾಗ ಒಂದು ಸರಕಿನ ಬೆಲೆ ಇಳಿದರೆ ಅದು ಹೇಗೆ ಬದಲಾಗುತ್ತೆ? ಈಗ ಬಜೆಟ್ ರೇಖೆ ಇರುತ್ತೆ, ಆ ಬಜೆಟ್ ರೇಖೆಯಲ್ಲಿ ಯಾವಾಗ ಒಂದು ಸರಕಿನ ಬೆಲೆ ಇಳಿದರೆ, ಒಂದು ವಸ್ತುವಿನ ಬೆಲೆ ಇಳಿದರೆ ಅದು ಹೇಗೆ ಬದಲಾಗುತ್ತಾ ಅಂತೇಳಿ ಕೇಳಿದ್ದಾರೆ ಪ್ರಶ್ನೆ. ಬಜೆಟ್ ರೇಖೆ ಬಲಕ್ಕೆ ಸರಿಯುತ್ತದೆ, ಇಳಿಜಾರು ಹೆಚ್ಚುತ್ತದೆ, ಇಳಿಜಾರು ಕಡಿಮೆಯಾಗುತ್ತದೆ, ಬಜೆಟ್ ರೇಖೆ ಎಡಕ್ಕೆ ಸರಿಸುತ್ತದೆ, ಸರಿಸುತ್ತದೆ ಅಲ್ಲ, ಸರಿಯುತ್ತದೆ. ಅದು ಯಾವುದು? 10ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎ. ಏನಂದರೆ ಒಂದು ಬಜೆಟ್ ರೇಖೆಯಲ್ಲಿ ಒಂದು ಸರಕಿನ ಬೆಲೆ ಇಳಿದರೆ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಬಜೆಟ್ ರೇಖೆ ಬಲಕ್ಕೆ ಸರಿಯುತ್ತೆ. ಯಾವುದಕ್ಕೆ ಸರಿಯುತ್ತೆ? ಬಲಗಡೆಗೆ ಸರಿಯುತ್ತೆ. ಓಕೆ ಆತ್ಮೀಯರೇ, ಈ ಒಂದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಅನಾಸಕ್ತ ವಕ್ರರೇಖೆ ಮತ್ತು ಬಜೆಟ್ ರೇಖೆ ಎನ್ನುವಂಥ ಆ ಒಂದು ಟಾಪಿಕ್ ಮೇಲೆ ಈ ಒಂದು 10 ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಈ ಒಂದು ತರಗತಿ ನಿಮ್ಮ ಮುಂಬರತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳಷ್ಟು ಮುಖ್ಯ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.